ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವೆರಿಕೋಸೀಲ್ ಟ್ರೀಟ್ಮೆಂಟ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಸೊ ನಾನು ನನ್ನ ಪ್ರೀವಿಯಸ್ ವಿಡಿಯೋಸಲ್ಲಿ ವೆರಿಕೋಸೀಲ್ ಅಂದರೆ ಏನು, ಇದರ ಲಕ್ಷಣಗಳೇನು, ಇದರ ಸಿಂಪ್ಟಮ್ಸ್ ಏನಿರ್ತವೆ ಆ್ಯಂಡ್ ಈವನ್ ಇದರ ಟ್ರೀಟ್ಮೆಂಟ್ ಬಗ್ಗೆ ಬ್ರೀಫಾಗಿ ಹೇಳಿದ್ದೇನೆ. ನೀವದನ್ನು ರೆಫರ್ ಮಾಡ್ಕೊಳ್ಳಿ. Just to brush up, varicocele ಅಂದರೆ ಏನು? ವೆರಿಕೋಸೀಲ್ ಅಂದರೆ ನಿಮ್ಮ ವೃಷಣದ ಸುತ್ತಲೂ, ನಿಮ್ಮ ಈ ಟೆಸ್ಟಿಸಿನ ಸುತ್ತಲೂ ಇರುವಂತಹ ರಕ್ತನಾಳಗಳು ಊದ್ಕೊಂಡು ಬಿಡ್ತವೆ. ಅವು ಏನಾಗ್ತವೆ? ಟಾರ್ಚುವಸ್ ಆಗ್ತವೆ. ಈ ಹೇಗೆ ಈ ವೆರಿಕೋಸ್ ವೇನ್ಸ್ ಇರ್ತವೆ ಕಾಲಲ್ಲಿ, ಅದೇ ರೀತಿ ಈ ಟೆಸ್ಟಿಸ್, ನಿಮ್ಮ ಬೀಜ, ನಿಮ್ಮ ವೃಷಣದ ಸುತ್ತಲೂ ಇರುವಂತಹ ರಕ್ತನಾಳಗಳು ದಪ್ಪಗಾಗ್ತವೆ, ಊದ್ಕೊಳ್ತವೆ. ಯಾಕೆ ಊದ್ಕೊಳ್ತವೆ? ಯಾಕಂದ್ರೆ ಅಲ್ಲಿನ ರಕ್ತನಾಳದ ಒಳಗಿರುವಂಥ ಕವಾಟಗಳೇನಿರ್ತವೆ ಸರಿಯಾಗಿ ಕೆಲಸ ಮಾಡ್ತಾ ಇರೋದಿಲ್ಲ. ಸೊ ರಕ್ತವನ್ನು ಅವು ಕರೆಕ್ಟಾಗಿ ಪಂಪ್ ಮಾಡಿ ಹೊರಗೆ ಹಾಕಕ್ ಆಗ್ತಾ ಇರೋದಿಲ್ಲ. ಸೊ ಅಲ್ಲಲ್ಲೇ ಬ್ಲಡ್ಡು ಉಳ್ಕೊಳ್ಳೋದ್ರಿಂದ ಅದೇನಾಗತ್ತೆ? ದಪ್ಪಗಾಗತ್ತೆ. ವೆರಿಕೋಸ್ ವೇನ್ಸ್ ಹೇಗಿರ್ತವೆ ನಮ್ಮ ಕಾಲಲ್ಲಿ, ಅದೇ ರೀತಿ ಈ pampiniform plexus of veins which are around the testis, ನಿಮ್ಮ ಬೀಜದ ಸುತ್ತಲೂ ಇರುವಂತಹ ರಕ್ತನಾಳಗಳು ಊದ್ಕೊಂಡು ಅವುಗಳನ್ನ ನಾವು ವೆರಿಕೋಸೀಲ್ ಅಂತ ಹೇಳ್ತಾ ಇರ್ತೇವೆ.
ಸೊ ಇಲ್ಲಿ ನೀವು ನೋಡ್ಬೋದು ಹೇಗೆ ಈ ನಮ್ಮ ಕಾಲಿನ ರಕ್ತನಾಳಗಳು ಊದ್ಕೊಂಡಿದ್ದಾವೆ, ಈ ವೃಷಣದ ಸುತ್ತಲೂ ಇರುವಂತಹ ರಕ್ತನಾಳಗಳು ಸಹ ಊದ್ಕೊಂಡ್ಬಿಡ್ತಾವೆ. ಇವುಗಳನ್ನ ನಾವು ವೆರಿಕೋಸೀಲ್ ಅಂತ ಹೇಳ್ತಾ ಇರ್ತೇವೆ. ಸೊ ಇಲ್ಲಿ ನೋಡ್ಬೋದು, ಇದು ಒಂದು ರೆಗ್ಯುಲರ್ ರಕ್ತನಾಳ ಅಥವಾ ವೇನ್ ಏನಿರುತ್ತೆ, ಹೇಗೆ ಈ ಕವಾಟಗಳು ಇಲ್ಲಿ ಕಾಂಪಿಟೆಂಟ್ ಇದಾವೆ ಅಂಡ್ ಈ ರಕ್ತ ಫ್ಲೋ ಅನ್ನ ಮೇಂಟೈನ್ ಮಾಡ್ತಾ ಇರ್ತವೆ. ಸೊ ಇಲ್ಲಿ ನೀವು ನೋಡ್ಬೋದು, ಈ ಕವಾಟಗಳು ಸರಿಯಾಗಿ ಕೆಲಸಾನೇ ಮಾಡ್ತಾ ಇರೋದಿಲ್ಲ. ಅವಾಗ ಏನಾಗತ್ತೆ, ಈ ರಕ್ತವನ್ನ ಸರಿಯಾಗಿ ಅವಕ್ಕೆ ಕ್ಲಿಯರ್ ಮಾಡಕ್ ಆಗ್ತಾ ಇರೋದಿಲ್ಲ. ಸೊ ಆದ್ರಿಂದ ಈ ರಕ್ತ ಅಲ್ಲೇ ಉಳ್ಕೊಳಕ್ ಶುರು ಆಗತ್ತೆ ಅಂಡ್ ಈ ರಕ್ತನಾಳಗಳು ಹೀಗೆ ಊದ್ಕೊಳ್ಳಿಕ್ಕೆ ಶುರು ಆಗ್ತವೆ. ಹೀಗೆ ಊದ್ಕೊಂಡಾಗ ಇದನ್ನ ನಾವು ವೆರಿಕೋಸೀಲ್ ಅಂತ ಹೇಳ್ತೇವೆ. ಅಂಡ್ ಹೀಗೆ ಊದ್ಕೊಳ್ಳೋದ್ರಿಂದ ಏನ್ ಪ್ರಾಬ್ಲಮ್ ಆಗತ್ತೆ, ಈ ವೃಷಣಕ್ಕೆ ತನ್ನ ಸರಿಯಾದ ಕೆಲಸವನ್ನ ಮಾಡ್ಲಿಕ್ಕೆ, ಹಾರ್ಮೋನ್ ಪ್ರೊಡಕ್ಷನ್ ಆಗ್ಲಿ, ಶುಕ್ರಾಣುವನ್ನ ಪ್ರೊಡ್ಯೂಸ್ ಮಾಡಕ್ಕಾಗ್ಲಿ, ಅದಕ್ಕೆ ಸರಿಯಾಗಿ ಕೆಲಸ ಮಾಡಕ್ಕೆ ಆಗ್ತಾ ಇರೋದಿಲ್ಲ ಅಂಡ್ ನಿಮ್ಗೆ ಪೇನ್ ಸಹ ಬರ್ತಾ ಇರಬಹುದು.
ಸೊ ಈ ವೆರಿಕೋಸೀಲ್ ಕೆಲವೊಬ್ಬರಲ್ಲಿ ಏನೂ ಪ್ರಾಬ್ಲಮ್ ಅನ್ನ ಉಂಟು ಮಾಡದೇ ಇರ್ಬೋದು. ಜಸ್ಟ್ ನೀವು ಯಾವುದಕ್ಕೋ ಒಂದು ಅಲ್ಟ್ರಾಸೌಂಡ್ ಮಾಡ್ಕೊಂಡಾಗ ನಿಮಗೆ ವೆರಿಕೋಸೀಲ್ ಇದೆ ಅಂತ ಗೊತ್ತಾಗ್ಬೋದು. ಸ್ವಲ್ಪ ಜನರಲ್ಲಿ ಏನಾಗತ್ತೆ, ಒಂಥರ ಪೇನ್ ಬರ್ತಾ ಇರುತ್ತೆ, ಒಂಥರ ಎಳ್ದಂಗೆ ಆಗ್ತಾ ಇರುತ್ತೆ, ಒಂಥರ ಹೆವಿನೆಸ್ ಥರ ಕಾಣಿಸ್ತಾ ಇರುತ್ತೆ. ಬಹಳ ಕೆಲಸ ಮಾಡಿದರೆ ಆ ಪೇನ್ ಕೆಲವೊಬ್ಬರಿಗೆ ಸ್ವಲ್ಪ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಈ ರೀತಿ ಸಿಂಪ್ಟಮ್ಸನ್ನು ಮಾಡ್ಬೋದು. ಕೆಲವೊಬ್ಬರಿಗೆ ಏನಾಗತ್ತೆ, ಈ ಮಕ್ಕಳನ್ನ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಬರ್ತಾ ಇರುತ್ತೆ. SEMEN ANALYSIS ಅನ್ನ ಮಾಡಿದಾಗ, ಅವರ ವೀರ್ಯ ಪರೀಕ್ಷೆ ಮಾಡಿದಾಗ ವೀರ್ಯ ಕೌಂಟ್ ಕಡಿಮೆ ಇರುತ್ತೆ, ಮೊಟಿಲಿಟಿ ಸ್ವಲ್ಪ ಕಡಿಮೆ ಇರುತ್ತೆ. ಆ ಟೈಮಲ್ಲಿ ಡಾಕ್ಟರ್ಸ್ ಏನ್ ಮಾಡ್ತಾರೆ, ಈ ವೃಷಣದ ಒಂದು ಅಲ್ಟ್ರಾಸೌಂಡ್ ಅನ್ನ ಮಾಡಿ ನೋಡೋಣ ಅಂತಾರೆ. ಕೆಲವೊಮ್ಮೆ ಆವಾಗ ನಾವು ಈ ವೆರಿಕೋಸೀಲ್ ಅನ್ನ ಪತ್ತೆ ಹಚ್ತಾ ಇರ್ತೀವಿ. ಯಾಕೆ ಈ ವೆರಿಕೋಸೀಲಿಂದ ಈ ತರದ ಪ್ರಾಬ್ಲಮ್ ಬರುತ್ತೆ, ಈ ತರ ಬಂಜೆತನ ಆಗ್ತಾ ಇರ್ಬೋದು ಅಂದ್ರೆ, ಈ ವೃಷಣ ಏನಿದೆ ಅದು ಒಂದು ಟೆಂ ಸರಿಯಾದ ಟೆಂಪ್ರೇಚರ್ ಅಲ್ಲಿ ಇರಬೇಕು. ಅದಕ್ಕೊಂದು ಕರೆಕ್ಟ್ ಆದಂತ ಒಂದು ತಾಪಮಾನ ಬೇಕಾಗತ್ತೆ ಈ ಶುಕ್ರಾಣುವನ್ನ ಪ್ರೊಡ್ಯೂಸ್ ಮಾಡಲಿಕ್ಕೆ, ಶುಕ್ರಾಣುವಿನ ಕ್ವಾಲಿಟಿಯನ್ನ ಚೆನ್ನಾಗಿಡ್ಲಿಕ್ಕೆ. ಯಾವಾಗ ಈ ರಕ್ತನಾಳಗಳೆಲ್ಲ ಊದ್ಕೊಳ್ತವೆ, ಆ ತಾಪಮಾನ ಮೇಂಟೈನ್ ಆಗ್ತಾ ಇರೋದಿಲ್ಲ. ಸೊ ಹೀಗಾದಾಗ ಏನಾಗುತ್ತೆ, ಕೆಲವೊಮ್ಮೆ ಈ ಸ್ಪರ್ಮ್ ಏನಿರುತ್ತೆ, ಶುಕ್ರಾಣುವಿನ ನಂಬರ್ ಆಗಲಿ ಶುಕ್ರಾಣುವಿನ ಮೂಮೆಂಟ್ ಆಗಲಿ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಕೆಲವೊಮ್ಮೆ ಡಾಕ್ಟರ್ಸು ಈ ಕಪಲ್ಸು ದಂಪತಿಗಳಿಗೆ ಯಾವಾಗ ಮಕ್ಕಳಾಗ್ತಾ ಇರೋದಿಲ್ಲ, ಅವರಿಗೆ ಈ ಬಂಜೆತನದ ಪ್ರಾಬ್ಲಮ್ ಇದೆ ಆ್ಯಂಡ್ ಗಂಡಸಿನ ಈ ವೀರ್ಯ ಪರೀಕ್ಷೆಯಲ್ಲಿ ಈ ಥರ ಕಡಿಮೆ ಕೌಂಟ್ ಬರ್ತಾ ಇದೆ ಅಥವಾ ಶುಕ್ರಾಣುವಿನ ಮೂಮೆಂಟ್ ಚೆನ್ನಾಗಿಲ್ಲ ಅಂದಾಗ ಒಂದ್ಸಲ ಅಲ್ಟ್ರಾಸೌಂಡ್ ಮಾಡಿ ನೋಡ್ಕೊಳ್ಳಿ, ವೆರಿಕೋಸೀಲ್ ಇತ್ತು ಅಂದ್ರೆ ಅದರ ಆಪರೇಷನ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇರ್ತಾರೆ. ಈ ವೆರಿಕೋಸೀಲಲ್ಲೂ ಸಹ ಡಿಫ್ರೆಂಟ್ ಗ್ರೇಡ್ಸ್ ಆಫ್ ವೆರಿಕೋಸೀಲ್ ಅಂತ ನಾವು ಮಾಡ್ತೇವೆ. Grade one, grade two, grade three, grade four. Grade one ಅಂತ ಹೇಳಿದ್ರೆ ಇದು ಮೈಲ್ಡ್ ವೆರಿಕೋಸೀಲ್, ಅಷ್ಟೇನು ಜಾಸ್ತಿ ಅಲ್ಲಿ ಸ್ವೆಲ್ಲಿಂಗ್ ಆಗಲಿ ಆ ಥರ ಊತ ಬಂದಿರೋದಿಲ್ಲ. ಗ್ರೇಡ್ ಫೋರ್ ಅಂತ ಹೇಳಿದ್ರೆ ಸುಮಾರಷ್ಟು ವೇನ್ಸ್ ಇನ್ವಾಲ್ವ್ ಆಗಿರ್ತವೆ ಆ್ಯಂಡ್ ಈ ವೆರಿಕೋಸೀಲ್ ಏನಿದೆ ಸ್ವಲ್ಪ ಹೈಯರ್ ಡಿಗ್ರಿದಾಗಿರುತ್ತೆ. ಸೊ ನಾವು ಯಾವಾಗ ಒಂದು ವ್ಯಕ್ತಿಗೆ ಟ್ರೀಟ್ಮೆಂಟ್ ಮಾಡಬೇಕಂತ ಇರ್ತೀವಿ, ಬಹಳಷ್ಟು ಫ್ಯಾಕ್ಟರ್ಸ್ ಅನ್ನ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಸೊ ವೆರಿಕೋಸೀಲ್ ಇದ್ದ ಮಾತ್ರಕ್ಕೆ ನಾವು ಎಲ್ಲರಿಗೂ ಟ್ರೀಟ್ಮೆಂಟ್ ಕೊಡ್ತಾ ಇರೋದಿಲ್ಲ. ಬಟ್ ಸಪೋಸ್ ಒಂದು ವ್ಯಕ್ತಿಗೆ ವೆರಿಕೋಸೀಲ್ ಇದೆ ಆ್ಯಂಡ್ ಅವನಿಗೆ ಪೇನ್ ಬರ್ತಾ ಇದೆ, ಪೇನು ಅವನಿಗೆ ತುಂಬ ಫ್ರಸ್ಟ್ರೇಷನ್ ಆಗ್ತಾ ಇದೆ, ಯಾವತ್ತೂ ಒಂಥರ ಈ ಜಗದಾಗ ಆಗ್ತಾ ಇದೆ ಅನ್ ಅಂಥ ಕಂಡೀಷನ್ಸಲ್ಲಿ ಎಸ್ ನಾವು ಈ ಸರ್ಜರೀಸನ್ನು ಹೇಳ್ತೇವೆ. ಎರಡನೇದು, ಆ ವ್ಯಕ್ತಿಗೆ ಈ ಮಕ್ಕಳನ್ನ ಮಾಡ್ಕೊಳ್ಳೋಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ ಆ್ಯಂಡ್ ಇನ್ಫರ್ಟಿಲಿಟಿ ಇದೆ ಆ್ಯಂಡ್ ಸ್ಪರ್ಮ್ ಕೌಂಟು ವೀರ್ಯ ವಿಶ್ಲೇಷಣೆಯಲ್ಲಿ ಕೌಂಟ್ ಕಡಿಮೆ ಬರ್ತಾ ಇದೆ, ಅದರ ಮೂಮೆಂಟ್ ಅಷ್ಟು ಚೆನ್ನಾಗಿಲ್ಲ ಅಂದಾಗ ಡಾಕ್ಟರ್ಸು ಆವಾಗ ಈ ವೆರಿಕೋಸಿಲ್ ಆಪರೇಷನ್ ಅಂತ ಹೇಳ್ತಾ ಇರ್ತಾರೆ. ಮೂರನೇದು, ಸಪೋಸ್ ಈ ವೆರಿಕೋಸಿಲಿಂದ ಈ ವೃಷಣ, ಈ ಬೀಜದ ಗ್ರೋತ್ ಸರಿಯಾಗಿ ಆಗ್ತಾ ಇಲ್ಲ ಅಂದಾಗ, ಎಸ್ಪೆಷಲಿ ಈ ಯಂಗ್ ಹುಡುಗರಲ್ಲಿ, ಈ ಟೀನೇಜರ್ಸಲ್ಲೆಲ್ಲ ಇನ್ನೂ ಅವರಿಗೆ ಯಾರಿಗೆ ವೃಷಣ ಬೆಳೀತಾ ಇರುತ್ತೆ ಆ್ಯಂಡ್ ಆವಾಗಲೇ ಅವರಿಗೆ ಈ ವೆರಿಕೋಸೀಲ್ ಬಂತು ಅಂದರೆ ನಾವು ವೆರಿಕೋಸೀಲ್ ಆಪರೇಷನ್ ಅನ್ನ ಹೇಳ್ತಾ ಇರ್ತೇವೆ. ಸೊ that ಅದನ್ನ ಒಂದ್ಸಲ ರಿಪೇರಿ ಮಾಡಿದಾಗ ಈ ವೃಷಣದ ಗ್ರೋತ್ ಸರಿಯಾಗಬಹುದು ಅಂತ. ಸೊ ಈ ಥರದ ಕಂಡೀಷನ್ಸ್ ಅಲ್ಲಿ ಮಾತ್ರ ನಾವು ವೆರಿಕೋಸೀಲಿಗೆ ಶಸ್ತ್ರಚಿಕಿತ್ಸೆಯನ್ನ ಹೇಳ್ತಾ ಇರ್ತೇವೆ. ಸೊ ನೀವು ಕೇಳ್ಬೋದು, ಶಸ್ತ್ರಚಿಕಿತ್ಸೆನೇ ಏಕೆ, ಯಾಕೆ ಮನೆ ಮದ್ದಿಂದ ಅಥವಾ ಗುಳಿಗೆಯಿಂದ ಈ ವೆರಿಕೋಸಿಲ್ ಹೋಗೋದಿಲ್ವಾ ಅಂತ. ಸೊ ಈ ವೆರಿಕೋಸಿಲ್ ನಾನು ಆಲ್ರೆಡಿ ಹೇಳಿದೆ, ಇದರಲ್ಲಿ ಏನಾಗಿರುತ್ತೆ, ರಕ್ತನಾಳದ ಒಳಗಡೆ ಇರುವಂತ ಕವಾಟಗಳು ಸರಿಯಾಗಿ ಕೆಲಸ ಮಾಡ್ತಾ ಇರೋದಿಲ್ಲ. ಸೊ ನಮ್ಮ ಹತ್ರ ಯಾವುದೇ ಗುಳಿಗೆ ಇರೋದಿಲ್ಲ, ಯಾವುದನ್ನ ನಿಮ್ಗೆ ಕೊಟ್ಟು ಆ ಕವಾಟಗಳು ಆನ್ ಇಟ್ಸ್ ಓನ್ ಚೆನ್ನಾಗಿ ಕೆಲಸ ಮಾಡುವಂಥದ್ದು. ಯಾಕಂದ್ರೆ ಆ ಕವಾಟಗಳು ಕೆಲಸ ಏನು, ರಕ್ತವನ್ನ ಅವು ಸರಿಯಾಗಿ ಹೊರಗೆ ಹಾಕ್ತಾ ಇರಬೇಕು. ಸೊ ಗುಳಿಗೆಗಳಿಂದ ಈ ಕವಾಟಗಳ ಕೆಲಸವನ್ನ ಮಾಡಕ್ಕಾಗ್ತಾ ಇರೋದಿಲ್ಲ. ಗುಳಿಗೆಗಳನ್ನ ಯಾಕೆ ಕೊಡ್ತೀವಿ ನಾವು? ನಿಮ್ಗೆ ನೋವು ಇತ್ತು ಅಂದ್ರೆ ನೋವು ಕಡಿಮೆ ಆಗಕ್ಕೆ, ಅಲ್ಲೇನಾದ್ರೂ ಸ್ವೆಲ್ಲಿಂಗ್ ಬಂದಿತ್ತು ಅಂದ್ರೆ ಸ್ವೆಲ್ಲಿಂಗ್ ಕಡಿಮೆ ಆಗಕ್ಕೆ, ಅಲ್ಲೇನಾದ್ರೂ ಇನ್ಫೆಕ್ಷನ್ ಆಗಿತ್ತು ಅಂದ್ರೆ ಇನ್ಫೆಕ್ಷನ್ ಕಡಿಮೆ ಆಗಕ್ಕೆ ಮಾತ್ರ ನಾವು ಗುಳಿಗೆಗಳನ್ನ ಕೊಡ್ಬೋದೇ ಹೊರತುನುವೆ ಯಾವುದೇ ಒಂದು ಗುಳಿಗೆಯನ್ನ ತೆಗೆದುಕೊಂಡು ನಿಮ್ಮ ವೆರಿಕೋಸಿಲ್ ಸರಿಯಾಗ್ತಾ ಇರೋದಿಲ್ಲ. ಸೊ ಗುಳಿಗೆ ಎಸ್, ಈಗ ಹೇಳಿದಂಥ ಕೆಲವು ಕಂಡೀಷನ್ಸ್ ಅಲ್ಲಿ ಮಾತ್ರ ನಾವು ಕೊಡ್ತಾ ಇರ್ತೇವೆ. ಆ್ಯಂಡ್ ಅದು ಟೆಂಪ್ರರಿಲಿ ನಿಮ್ಮ ಪೇನ್ ಆಗಲಿ ಅಲ್ಲಿನ ಊತವಾಗ್ಲಿ ಅದು ಕಡಿಮೆ ಮಾಡ್ತಾ ಇರುತ್ತೆ. ಸೊ ಮೇನ್ ಈ ವೆರಿಕೋಸೀಲನ್ನ ಟ್ರೀಟ್ ಮಾಡಬೇಕು ಅಂದಾಗ ನಾವು ಮಾಡಬಹುದಾಗಿದ್ದು ಶಸ್ತ್ರಚಿಕಿತ್ಸೆ. ಸೊ ಈ ಶಸ್ತ್ರಚಿಕಿತ್ಸೆ ಏನು ಒಂದು ಮೇಜರ್ ಶಸ್ತ್ರಚಿಕಿತ್ಸೆ ಇರೋದಿಲ್ಲ. ಈಗ ವೆರಿಕೋಸೀಲಿನ ಟ್ರೀಟ್ಮೆಂಟ್ ಮಾಡೋದು, ಶಸ್ತ್ರಚಿಕಿತ್ಸೆ ಮಾಡೋದು ತುಂಬ ಒಂದು ಸಿಂಪಲ್ ಪ್ರೊಸೀಜರ್ ಆಗಿದೆ. Because ಸುಮಾರಷ್ಟು ಡೆವಲಪ್ಮೆಂಟ್ಸ್ ಆಗಿರೋದ್ರಿಂದ ಬಹಳಷ್ಟು ಮೆಥಡ್ಸಿಂದ ನಾವು ಈ ವೆರಿಕೋಸೀಲ್ನ ಟ್ರೀಟ್ಮೆಂಟನ್ನು ಮಾಡಬಹುದು. ಶಸ್ತ್ರಚಿಕಿತ್ಸೆಯಲ್ಲಿ ಒಂದು ಓಪನ್ ವೆರಿಕೋಸಿಲೆಕ್ಟಮಿ ಅಂತ ಇರುತ್ತೆ, ಎರಡನೇದು ಲೇಸರ್ ಮೂಲಕ ನಾವು ವೆರಿಕೋಸಿಲೆಕ್ಟಮಿ ಮಾಡ್ತಾ ಇರೋದು, ಮೂರನೇದು ಮೈಕ್ರೋಸ್ಕೋಪಿಕ್ ಮೂಲಕ ನಾವು ಡೀಟೇಲ್ ಆಗಿ ಸಣ್ಣ ಸಣ್ಣ ಈ ರಕ್ತನಾಳಗಳನ್ನು ಸಹ ಡ್ಯಾಮೇಜ್ ಆಗಿದ್ದದನ್ನು ರಿಪೇರಿ ಮಾಡೋದು, ಆ್ಯಂಡ್ ನಾಲ್ಕನೇದು ಎಂಬೊಲೈಸೇಷನ್ ಅಂತ. ಸೊ ಇವಿಷ್ಟು ಶಸ್ತ್ರಚಿಕಿತ್ಸೆಗಳಿದಾವೆ ಯಾವುದರಿಂದ ನೀವು ಈ ವೆರಿಕೋಸಿಲನ್ನು ಟ್ರೀಟ್ ಮಾಡಬಹುದು. ಓಪನ್ ವೆರಿಕೋಸಿಲೆಕ್ಟಮಿ, ಓಪನ್ ಅಂತ ಹೇಳಿದ್ರೆ ಇಲ್ಲೇನು ಮಾಡ್ತಾನೆ ಸರ್ಜನ್ನು, ಈ ಒಂದು ಸಣ್ಣ ಒಂದು ಇನ್ಸಿಷನ್ ಅಥವಾ ಒಂದು ಕಟ್ಟನ್ನು ಮಾಡ್ತಾರೆ. ನಿಮ್ಮ ತೊಡೆ ಸಂದಿಲಿರ್ಬೋದು ಅಥವಾ ನಿಮ್ಮ ಈ ಹೊಟ್ಟೆಯ ಕೆಳಭಾಗದಲ್ಲಿರ್ಬೋದು. ಆ ಒಂದು ಕಟ್ಟಿನ ಮೂಲಕ ಈ ರಕ್ತನಾಳಗಳನ್ನು ಐಡೆಂಟಿಫೈ ಮಾಡ್ತಾರೆ. ಆ ರಕ್ತನಾಳಗಳನ್ನು ಹಿಡಿದು ಅವ್ರು ಏನು ಮಾಡ್ತಾರೆ, ಐದರ್ ಅವರು ಅಲ್ಲಿ ಒಂದು ಸೂಚರನ್ನು ಹಾಕ್ತಾರೆ, ಒಂದು ಕ್ಲಿಪ್ಪನ್ನು ಹಾಕ್ತಾರೆ. ಸೊ that ಆ ವೇನ್ಸು, ಆ ರಕ್ತನಾಳ ಯಾವುದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅದನ್ನ ಅವರು ಲೈಗೇಟ್ ಮಾಡ್ತಾ ಇರ್ತಾರೆ. ಸೊ ಇದರ ಅಡ್ವಾಂಟೇಜ್ ಏನು, ಈ ಓಪನ್ ವೆರಿಕೋಸಿಲೆಕ್ಟಮಿಯನ್ನ ನಾವು ಯೂಶ್ವಲಿ ಯಾವಾಗ ಈ ವೆರಿಕೋಸಿಲ್ ಸ್ವಲ್ಪ ಕಾಂಪ್ಲಿಕೇಟೆಡ್ ಇದೆ, ಬಹಳ ದೊಡ್ಡದಾಗಿದೆ ವೆರಿಕೋಸಿಲ್, ಆ ಟೈಮಲ್ಲಿ ಮಾತ್ರ ಈ ಥರದ ಓಪನ್ ವೆರಿಕೋಸಿಲೆಕ್ಟಮಿಯನ್ನ ಮಾಡ್ತಾ ಇರ್ತೇವೆ. ಯೂಶ್ವಲಿ ಅದನ್ನ otherwise grade one, grade two ಆ ಥರದಕ್ಕೆಲ್ಲ ಯೂಶ್ವಲಿ ಮಾಡ್ತಾ ಇರೋದಿಲ್ಲ. ಬಹಳ ಕಾಂಪ್ಲಿಕೇಟೆಡ್ ಅನಾಟಮಿಕಲ್ ಕೇಸ್ ಇತ್ತು ಅಥವಾ ಬಹಳ ಅಡ್ವಾನ್ಸ್ಡ್ ವೆರಿಕೋಸಿಲ್ ಇದೆ ಅಂದಾಗ ಮಾತ್ರ ಈ ಓಪನ್ ವೆರಿಕೋಸಿಲೆಕ್ಟಮಿಯನ್ನ ಮಾಡ್ತಾ ಇರ್ತೇವೆ. ಸೊ ಎಷ್ಟು ಕಾಸ್ಟ್ ಆಗತ್ತೆ ಈ ಓಪನ್ ವೆರಿಕೋಸಿಲೆಕ್ಟಮಿ? ಸಿ, ಕಾಸ್ಟ್ ಏನಿದೆ ಬಹಳಷ್ಟು ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗ್ತಾ ಇರುತ್ತೆ.
ಯಾವ ಊರಲ್ಲಿ ನೀವು ಮಾಡ್ಕೊಳ್ತಾ ಇದ್ದೀರಾ, ಯಾವ ಹಾಸ್ಪಿಟ್ಲಲ್ಲಿ ಮಾಡ್ಕೊಳ್ತಾ ಇದ್ದೀರಾ, ಎಕ್ಸೆಟ್ರಾ. ಸೊ ಯೂಶ್ವಲಿ ಈ ಓಪನ್ ವೆರಿಕೋಸಿಲೆಕ್ಟಮಿಯ cost around forty five to fifty ತನಕ ಒಂದು ಎವರೇಜ್ ಕಾಸ್ಟ್ ಇರ್ಬೋದು, ಬಟ್ ವೇರಿ ಆಗ್ತಾ ಇರಬಹುದು ಒಂದು ಶಹರದಿಂದ ಇನ್ನೊಂದು ಶಹರ ಅಥವಾ ಊರಿಗೆ, ಆಸ್ಪತ್ರೆಯಿಂದ ಆಸ್ಪತ್ರೆಗೆ, ಡಾಕ್ಟರಿಂದ ಡಾಕ್ಟರಿಗೆ. ಎರಡನೇದು ಲ್ಯಾಪ್ರೋಸ್ಕೋಪಿಕ್ ವೆರಿಕೋಸಿಲೆಕ್ಟಮಿ. ಈಗ ಕಾಮನ್ಲಿ ಈ ಲ್ಯಾಪ್ರೋಸ್ಕೋಪಿಕ್ ವೆರಿಕೋಸಿಲೆಕ್ಟಮಿಯನ್ನ ಮಾಡ್ತಾ ಇರ್ತಾರೆ, ಯಾಕಂದ್ರೆ ಈ ಆಪರೇಷನ್ ಇಂದ ಬೇಗ ರಿಕವರಿ ಆಗ್ಬೋದು, ಬೇಗ ನೀವು ನಿಮ್ಮ ಕೆಲಸವನ್ನ ರಿಸ್ಯೂಮ್ ಮಾಡ್ಬೋದು, ಬಹಳ ರೆಸ್ಟ್ ಸಹ ಇರೋದಿಲ್ಲ, ಹಾಸ್ಪಿಟ್ಲಲ್ಲಿ ಬಹಳ ದಿನಗಳು ಇರ್ಬೇಕಂತಾನೂ ಇರೋದಿಲ್ಲ. ಇದ್ರಲ್ಲಿ ಏನ್ ಮಾಡ್ತಾರೆ, ಒಂದು ಲ್ಯಾಪ್ರೋಸ್ಕೋಪ್ ಇನ ಮೂಲಕ, ಲ್ಯಾಪ್ರೋಸ್ಕೋಪ್ ಅಂದ್ರೆ ಏನ್ ಮಾಡ್ತಾರೆ, ಇಲ್ಲಿ ಒಂದು ಸಣ್ಣ ಕಟ್ಟನ್ನ ಮಾಡ್ತಾರೆ ನಿಮ್ಮ ಹೊಟ್ಟೆ ಕೆಳಭಾಗದಲ್ಲಿ, ಅನಸ್ತಿಷಿಯಾನ ಕೊಟ್ಟಿರ್ತಾರೆ. ಅಂಡ್ ಒಂದು ಈ ಲ್ಯಾಪ್ರೋಸ್ಕೋಪ್ ಅನ್ನ, ಒಂದು ಟ್ಯೂಬ್ ಅನ್ನ ವಿತ್ ಕ್ಯಾಮರಾ ಏನಿರುತ್ತೆ ಅದನ್ನ ಒಳಗೆ ಹಾಕಿ ಈ ತರದ ಈ ನರಗಳನ್ನ ಐಡೆಂಟಿಫೈ ಮಾಡ್ತಾರೆ ಮತ್ತು ಅದನ್ನ ಅವರು ಲೈಗೇಟ್ ಅಥವಾ ಸೂಚರ್ ಮಾಡ್ತಾ ಇರ್ತಾರೆ. ಸೊ because ಬಹಳ ಸಣ್ಣ ಒಂದು ಕಟ್ಟಿರತ್ತೆ, ಬೇಗ ಇದು ಹೀಲ್ ಆಗ್ಲಿಕ್ಕೆ ಹೆಲ್ಪ್ ಆಗ್ತಾ ಇರುತ್ತೆ. ಸೊ ನಿಮ್ಮ ರಿಕವರಿ ಬೇಗ ಆಗತ್ತೆ, ನೀವು ಬೇಗ ನಿಮ್ಮ ಕೆಲಸವನ್ನ, ಆಫೀಸನ್ನ ಜಾಯಿನ್ ಮಾಡ್ಕೊಳ್ಬೋದು. ಸೊ ಈ ರೀತಿ ಈ ಪ್ರೊಸೀಜರ್ ಅನ್ನ ಮಾಡ್ತಾ ಇರ್ತಾರೆ. ಇದರ ಕಾಸ್ಟ್ ಸಹ around around sixty thousand to sixty five thousand ಬರ್ಬೋದು average cost, but again this also varies. So that is about laparoscopic varicocelectomy.
ಇದು ಇನ್ನೊಂದು ವೇ ಆಫ್ ವೆರಿಕೋಸಿಲೆಕ್ಟಮಿ. ಇದನ್ನ ನಾವು ಮೈಕ್ರೋ ಸರ್ಜಿಕಲ್ ವೆರಿಕೋಸಿಲೆಕ್ಟಮಿ ಅಂತ ಹೇಳ್ತಾ ಇರ್ತೀವಿ. ಈ ಸರ್ಜನ್ ಈ ಆಪರೇಟಿಂಗ್ ಮೈಕ್ರೋಸ್ಕೋಪಿನ ಮೂಲಕ ಅವರು ಈ ಸಣ್ಣ ಒಂದು ಕಟ್ಟನ್ನ ಮಾಡಿಕೊಂಡು ಈ ನಿಮ್ಮ ಈ ಜನನಾಂಗದ ಹತ್ತಿರ ನಿಮ್ಮ ಈ ಚಿಕ್ಕ ಚಿಕ್ಕ ರಕ್ತನಾಳಗಳನ್ನ ಮೆಟಿಕ್ಯುಲಸ್ಲಿ ಐಡೆಂಟಿಫೈ ಮಾಡಿ ಅವುಗಳನ್ನ ಕಟ್ತಾರೆ, ಲೈಗೇಟ್ ಮಾಡ್ತಾರೆ. ಸೊ that ಬೇರೆ ಯಾವುದೇ ಸೈಡಿಯಲ್ಲಿ ಇರುವಂತ ಅಂಗಗಳು ಡ್ಯಾಮೇಜ್ ಆಗಬಾರ್ದು. ಅಂಡ್ ನಾವು ಒಂದು ಮೈನ್ಯೂಟ್ ಇಂದ ಮೈನ್ಯೂಟ್ ರಕ್ತನಾಳಗಳನ್ನು ಸಹ ಎಲ್ಲಿ ಡ್ಯಾಮೇಜ್ ಇದೆ ಅವುಗಳನ್ನ ಐಡೆಂಟಿಫೈ ಮಾಡಿ ಅವುಗಳನ್ನ ಲೈಗೇಟ್ ಮಾಡಬಹುದು ಅಂತ. ಸೊ ಇದು ಸಹ one of the very advanced and improved procedure for varicocelectomy. And next ಅಂತ ಹೇಳಿದ್ರೆ ಎಂಬೋಲೈಸೇಷನ್. ಎಂಬೋಲೈಸೇಷನ್ ಅಂದ್ರೆ ಏನ್ ಮಾಡ್ತಾರೆ, ಈ ನಿಮ್ಮ ಈ ತೊಡೆ ಸಂಧಿಯಲ್ಲಿ ಒಂದು ಚಿಕ್ಕ ಒಂದು ಟ್ಯೂಬ್ ಅನ್ನ ಹಾಕ್ತಾರೆ ನಿಮ್ಮ ಈ ರಕ್ತನಾಳದ ಒಳಗಡೆ. ಅಲ್ಲಿ ಈ ಅಂಡರ್ ಲೋಕಲ್ ಎನಸ್ಥೀಶಿಯಾ ಅಥವಾ ಸೆಡೆಟಿವ್ ಈ ರಕ್ತನಾಳಗಳಲ್ಲಿ ಈ ತರ ಕಾಯಿಲ್ ಅಥವಾ ಸೊಲ್ಯೂಷನ್ ಅನ್ನ ಹಾಕ್ತಾರೆ, ಯಾವುದರಿಂದ ಅದರಿಂದ ಇಲ್ಲಿ ಸ್ಕಾರಿಂಗ್ ಆಗ್ತಾ ಇರುತ್ತೆ. ಸೊ ಈ procedure around one to two hours ಅಲ್ಲಿ ಆಗ್ ಹೋಗ್ಬಿಡತ್ತೆ. ಬಹಳ ಬೇಗ ನೀವು ರಿಕವರ್ ಆಗ್ಬೋದು, ಬಹಳ ಮೈಲ್ಡ್ ಪೇನ್ ಇರುತ್ತೆ ಅಂಡ್ ನಿಮ್ಮ ಕೆಲಸಕ್ಕಾಗಿ ಬೇಗ ನೀವು ಸೇರ್ಕೊಳ್ಬಹುದು. ಇದನ್ನ ನಾವು ಎಂಬೋಲೈಸೇಷನ್ ಅಂತ ಹೇಳ್ತಾ ಇರ್ತೇವೆ. ಇದರ cost around sixty five to seventy thousand ತನಕ ಬರ್ತಾ ಇರ್ಬೋದು. And yes, again it will vary from place to place and hospital to hospital.
So ಈ ವೆರಿಕೋಸಿಲೆಕ್ಟಮಿ ಆಪರೇಷನ್ ಆದಮೇಲೂ ಸಹ ನಿಮಗೆ ಯಾವ ಟೈಪ್ ಆಫ್ ಆಪರೇಷನ್ ಆಗಿದೆ ಅದರ ಮೇಲೆ ನೀವು ಎಷ್ಟು ಬೇಗ ರಿಕವರ್ ಆಗ್ತೀರಾ ಅದು ಡಿಪೆಂಡ್ ಆಗ್ತಾ ಇರುತ್ತೆ. ಲ್ಯಾಪ್ರೋಸ್ಕೋಪಿಕಲ್ ಆಗಲಿ ಅಥವಾ ಈ ಮೈಕ್ರೋಸ್ಕೋಪಿಕ್ ವೆರಿಕೋಸಿಲೆಕ್ಟಮಿ ಅಥವಾ ಈ ಎಂಬಲೈಸೇಷನ್ ಆಗಲಿ ಬೇಗ ನೀವು ರಿಕವರಿ ಇರುತ್ತೆ ಆ್ಯಂಡ್ ಬೇಗ ನೀವು ನಿಮ್ಮ ಕೆಲಸವನ್ನು ರೆಸ್ಯೂಮ್ ಮಾಡ್ಬೋದು. ಬಟ್ ಸ್ಟಿಲ್ ಒಂದರಿಂದ ಎರಡು ವಾರ ನೀವು ರೆಸ್ಟ್ ತಗೊಳ್ಳೋದು ಒಳ್ಳೆಯದು. ಬಹಳ ಹೆವಿ ಆದಂತಹ ಆಬ್ಜೆಕ್ಟ್ಸನ್ನು ಎತ್ತೋದಾಗಲಿ, ಬಹಳ ಸ್ಟ್ರೇನಸ್ ಎಕ್ಸಸೈಸ್ ಆಗಲಿ ಮಾಡದೇ ಇರೋದೇ ಒಳ್ಳೆಯದು. ನೀವು ನಿಮ್ಮ ಡಾಕ್ಟರ್ ನಿಮಗೆ ಫಾಲೋ ಅಪ್ಪಿಗೆ ಕರಿತಾ ಇರ್ತಾರೆ. ಸೊ ನೀವು ಫಾಲೋ ಅಪ್ಪಿಗೆ ಹೋಗ್ಕೊಂಡು ಒಂದು ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡ್ಕೊಳ್ಬೋದು. ನಿಮಗೆ ಪೇನ್ ಕಿಲ್ಲರ್ಸ್ ಆಗಲಿ, ಆ್ಯಂಟಿಬಯೋಟಿಕ್ಸ್ ಆಗಲಿ ಹಾಕಿರ್ತಾರೆ, ಅದು ನೀವು ರಿಲಿಜಿಯಸ್ಲಿ ತೆಗೆದುಕೊಳ್ಬೇಕು. ಆ್ಯಂಡ್ ಸ್ಲೋಲಿ ಸ್ಲೋಲಿ ನೀವು ನಿಮ್ಮ ಆ್ಯಕ್ಟಿವಿಟೀಸನ್ನು ರೆಸ್ಯೂಮ್ ಮಾಡಬಹುದು. ಈವನ್ ನಿಮ್ಮ ಸೆಕ್ಷುವಲ್ ಆ್ಯಕ್ಟಿವಿಟಿಯನ್ನು ನೀವು ಒಂದೆರಡು ವಾರಗಳ ಮಟ್ಟಿಗೆ ನೀವು ರೆಸ್ಟ್ರಿಕ್ಟ್ ಮಾಡಬೇಕಾಗಿ ಬರಬಹುದು. ಸೊ ಇವನ್ನೆಲ್ಲ ನೀವು ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡ್ಕೊಳ್ಬಹುದು. ಇದು ಈ ವೆರಿಕೋಸಿಲೆಕ್ಟಮಿಗೆ ಮಾಡುವಂಥ ಕೆಲವೊಂದು ಶಸ್ತ್ರಚಿಕಿತ್ಸೆಗಳು. ನಾನು ಹೇಳಿದ ಹಾಗೆ ಟ್ಯಾಬ್ಲೆಟ್ಸ್ ಆಗಲಿ, ಗುಳಿಗೆಗಳಾಗಲಿ ಈ ವೆರಿಕೋಸಿಲನ್ನು ಸರಿ ಮಾಡೋಕ್ಕೆ ಆಗ್ತಾ ಇರೋದಿಲ್ಲ. ಯಾಕಂದರೆ ಪ್ರಾಬ್ಲಮ್ ಇರೋದು ಕವಾಟಗಳಲ್ಲಿ. ಸೊ ನಾವು ಶಸ್ತ್ರಚಿಕಿತ್ಸೆಯನ್ನೇ ಮಾಡಬೇಕಾಗತ್ತೆ. ಬಟ್ ಎಲ್ಲರಿಗೂ ನಾವು ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಾ ಇರೋದಿಲ್ಲ. ಜಸ್ಟ್ because ನಿಮಗೆ ವೆರಿಕೋಸಿಲ್ ಇದೆ ಅಂತ, ನಿಮಗೆ ಪೇನ್ ಇದೆ, ನಿಮಗೆ ಬಂಜೆತನ ಆಗ್ತಾ ಇದೆ, ಅಥವಾ ನಿಮಗೆ ನಿಮ್ಮ ಈ ವೃಷಣ ಸರಿಯಾಗಿ ಗ್ರೋ ಆಗ್ತಾ ಇಲ್ಲ, ಆ ಥರದ ಕಂಡೀಷನ್ಸಲ್ಲಿ ಮಾತ್ರ ಇವುಗಳನ್ನು ಮಾಡ್ತೇವೆ. ಇವೆಲ್ಲದರ ಜೊತೆ ನೀವು ಸಹ ಒಂದು ಸಮತೋಲಿತ ಆಹಾರವಾಗಲಿ ಅಥವಾ ಎಕ್ಸಸೈಸ್ ಆಗಲಿ, ಒಂದು ಹೆಲ್ದಿ ವೇಟ್ ಮೇಂಟೈನ್ ಮಾಡೋದಾಗಲಿ, ಹೆಲ್ದಿ ಹ್ಯಾಬಿಟ್ಸನ್ನು ಡೆವಲಪ್ ಮಾಡ್ಕೊಳ್ಳೋದಾಗಲಿ ಸಹ ಬಹಳ ಇಂಪಾರ್ಟೆಂಟ್ ಇರುತ್ತೆ. Is all about varicocelectomy. Thank you so much for watching the video. Please like, share and subscribe the channel. Thank you.